ಏನು ಗುರು ದಮ್ ಇದೆಯಾ ನಿನ್ನ ಹತ್ರ, ಬಾ ಗುರು ಒಂದು ದಮ್ಮ ಹೇಳಿನ ಅಂತ ಕರಿತಾರಿರ್ತಾರಲ್ಲ. ಏನಿದು ದಮ್ ಅಂದ್ರೆ ಒಂದು ಸಿಗರೇಟ್ಗಾಗಿ, ಒಂದು ದಮ್ಮಿಗಾಗಿ ಆಗತ್ತೆ, ಬೀದಿ ರಂಪಾಗತ್ತೆ, ಪುಡಿ ರೌಡಿಗಳ ಹಾವಳಿ ಆಗತ್ತೆ. ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಿರಿ, ಟಿ ವಿಯಲ್ಲಿ ನೋಡ್ತಾ ಇದ್ದೀರಿ. ಒಂದು ಹತ್ತು ರೂಪಾಯಿ ಸಿಗರೇಟ್ಗೋಸ್ಕರ ಜಗಳ, ಬಡಿದಾಟ, ಕಾದಾಟ ನೋಡ್ತೀವಿ. ಆದರೆ ರಿಯಲ್ ಆಗಿ ದಮ್ ಅಂದರೆ ಈ ಪದವನ್ನು ಯು ಕೆ ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವ ಥರ ಇದನ್ನು ಈ ಪದವನ್ನು ಹೇಗೆ ಬಳಸಿದ್ರು, ದಮ್ ಅಂದರೆ ಏನು, ದಡಿಯ ಅಂದರೆ ಏನು, ಇದನ್ನು ತಿಳ್ಕೊಬೇಕಾದಂಥದ್ದು. ಈ ಒಂದು ಪದದ ಅರ್ಥ ಬಹಳಷ್ಟು ವಿಸ್ತಾರ ಆಗಿರುತ್ತೆ. ಒಂದೊಂದು ಪ್ರದೇಶಕ್ಕೆ ಒಂದೊಂದು ಪದ ಬಳಸ್ತಾರೆ. ತಿಂಡಿ ಅಂದರೆ ಈ ಕಡೆ ಉತ್ತರ ಕರ್ನಾಟಕದಲ್ಲಿ ಬಾಳಪ್ಪ ನಿನ್ನ ತಿಂಡಿ ಅಂದರೆ ನಿನ್ನ ಸೊಕ್ಕು ಜಾಸ್ತಿ ಆಗಿದೆ, ಬಾರಪ್ಪ ನೋಡೋಣ ಅಂತ ಅದೊಂದು ಅಪಾರ್ಥವಾಗುತ್ತೆ. ಅದೇ ಬೆಂಗಳೂರು ಮತ್ತು ಈ ಕಡೆ ಹೋದರೆ ತಿಂಡಿ ಆಯ್ತಾ ಗುರು ಅಂದರೆ ಅಂದರೆ ಟಿಫಿನ್ ಆಯ್ತಾ ಅಂತ ಕೇಳ್ತಾರೆ. ಹೀಗೆ ಒಂದೊಂದು ಪದಗಳು ಒಂದೊಂದು ಪ್ರದೇಶಕ್ಕೆ ಬದಲಾವಣೆ ಆಗುತ್ತಾ ಹೋಗುತ್ತೆ. ಆ ನಿಟ್ಟಿನಲ್ಲಿ ಈ ದಮ್ ಅಂದರೆ ಏನು? ದಮ್ ಅಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ತಾಕತ್ತಿದೆಯಾ, ದಮ್ ಇದೆಯಾ ಗುರು ನಿನ್ನ ಹತ್ರ, ಬಾ ಕಾದಾಡೋಣ ಅಂಥೇಳಿ ನಮ್ಮ ಕಡೆ ಅಂತಾರ. ಬಾರ್ಲೇ ದಮ್ ಇದ್ರ, ನಿನ್ನ ಹತ್ರ ದಮ್ ಇದ್ರೆ ಬಾರೋ ನನ್ನ ಜೊತೆ ಹೋರಾಡ ಬಾ ಅಂತ ಇದು ಸಹಜವಾಗಿ ಕರೀತಾರ. ಆದ್ರೆ ನಿಜವಾಗಿ ದಮ್ ಅಂದರೆ ಒಂದು ದಮ್ಮಿನ ಕಲ್ಸಿ ಕೆಲಸ ಐತ್ರಿ. ರೈತರು ಮಾತಾಡ್ತಾರೆ, ಏನಿಲ್ಲ ಇನ್ನೊಂದು ದಮ್ಮಿನ ಕೆಲಸ ಇತ್ತು, ಮಳೆ ಬಂತು, ಇನ್ನೊಂದು ದಮ್ಮಿನ ಕೆಲಸ ಐತಿ ಮಾಡಿ ಬರ್ತೀನಿ. ಏನ್ರಿ ದಮ್ ಅಂದ್ರೆ ಎರಡೂವರೆ ಗಂಟೆ ಎರಡೂವರೆ ಗಂಟೆ ನಿರಂತರವಾಗಿ ಬೆಳಗ್ಗೆ ಅಂದರೆ ಆರು ಗಂಟೆಗೆ ರೈತ ಅವತ್ತು ಹೋಗ್ತದೆ, ಆರು ಗಂಟೆಗೆ ಅಥವಾ ಐದು ಗಂಟೆಗೆ ಹೊಲದಲ್ಲಿದ್ದು ಕೃಷಿ ಕೆಲಸ ಮಾಡುವಾಗ ನಿರಂತರವಾಗಿ ಅಂದರೆ ಉಳುಮೆ ಮಾಡುತ್ತಾ ಎತ್ತುಗಳಿಗೆ ಕೂಡ ವಿಶ್ರಾಂತಿ ಕೊಡಬೇಕು. ಹಿಂಗಾಗಿ ಎರಡೂವರೆ ಗಂಟೆ ಆದ ನಂತರ ನೀರು ಕುಡಲಿಕ್ಕೆ ದಮ್ ಅಂದರೆ ಅದೇ ಬರುತ್ತೆ ಪದ. ಒಂದಿಷ್ಟು ಬೀಡ ಹಾಕ್ತಾನೆ ಅಥವಾ ಸೇರ್ತಾನೆ, ಸ್ಮೋಕ್ ಮಾಡ್ತಾನೆ, ಒಂದಿಷ್ಟು ಕೂತು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ಎತ್ತುಗಳಿಗೆ ಕೂಡ ರೆಸ್ಟ್ ಕೊಟ್ಟು ಮತ್ತೆ ಕೆಲಸವನ್ನು ಪ್ರಾರಂಭ ಮಾಡೋದು. ಯಾಕಂದ್ರೆ ನಿರಂತರವಾಗಿ ಸಾಯಂಕಾಲವರೆಗೆ ಮಧ್ಯಾಹ್ನವರೆಗೆ ಮಾಡಬೇಕು, ಎತ್ತುಗಳಿಗೆ ಕೂಡ ವಿಶ್ರಾಂತಿ ಸಿಗತ್ತೆ. ಅಂದರೆ ಎರಡೂವರೆ ಗಂಟೆ ಕೆಲಸ ಮಾಡಿ ಒಂದು ಹತ್ತು ನಿಮಿಷ ವಿಶ್ರಾಂತಿ ಮಾಡಿ ನೀರು ಕುಡಿದು ಮತ್ತೆ ಕೆಲಸ ಆರಂಭ ಮಾಡೋದಕ್ಕೆ ಒಂದು ದಮ್ ಅಂತಾರೆ. ಈಗ ಅದು ಪದ ಏನಾಗುತ್ತೆ, ಬಾ ಗುರು ದಮ್ ಎಳೆಯೋಣ, ಹೋಗೋಣ ಆ ಕಡೆ, ನಮ್ಮ ಕಡೆ ಬಂದರೆ ದಮ್ ಇದೇನೋ ಅಂತ ಕೇಳಿದ್ರೆ ಬಡ್ದು ಬಿಡ್ತಾರೆ. ಹಂಗಾಗಿ ಭಾಳ ದಮ್ ಗಿಮ್ ಮಾತಾಡ್ತೀವಿ ಬಾ ಮಗನ ಅಂತೇಳಿ ಕರೀತಾರೆ. ಹಿಂಗಾಗಿ ಆದರೆ ದಮ್ ಅಂದರೆ ಒಂದು ದಮ್ ಕೆಲಸ ಐತ್ರಿ, ಮಳೆ ಬತ್ತು, ಒಂದು ದಮ್ ಇನ್ನೊಂದು ದಮ್ ಕೆಲಸ ಮಾಡಿ ಬರ್ತಂತ್ರಿ ಅಂತಂದ್ರೆ ಇನ್ನೊಂದು ಎರಡು ಗಂಟೆ ಬಿಟ್ಟು ಬರ್ತನೋ ಅಥವಾ ಕೆಲಸ ಮಾಡಿ ಬರ್ತನೋ ಅಂತೇಳಿ. ಈ ದಡಿ ಅನ್ನೋದು ಪದ ಬೆಂಗಳೂರು ಕಡೆ ಸುತ್ತಮುತ್ತ ನೋಡ್ತೀವಿ. ಅಂದರೆ ಬೆಂಗಳೂರು ಸೈಡಲ್ಲಿ ಮಾರ್ಕೆಟ್ನಲ್ಲಿ ಬರ್ತಾ, ಏ ದಡಿಯ ಹತ್ತು ರೂಪಾಯಿ ಕೆ ಜಿ, ದಡಿಯ ಇಪ್ಪತ್ತು ರೂಪಾಯಿ ಕೆ ಜಿ ಅಂತ ತೂಕ ಅಂದ್ರೆ ಹಾಕ್ತಾರೆ. ಅಂದರೆ ಸಾಯಂಕಾಲ ಆದಮೇಲೆ ಎರಡೂವರೆ ಕೆ ಜಿ ಅಂದರೆ ವೇಟ್ ವೇಟ್ ಮಾಡ್ತಾರೆ. ಅವಾಗ ಎರಡೂವರೆ ಕೆ ಜಿ ಒಂದು ಸೈಜ್ಗಳನ್ನು ಇಡ್ತಾರೆ. ಅವಾಗ ತೂಕನ ಮಾಡ್ತಾರೆ. ಅಂದರೆ ಇಪ್ಪತ್ತು ರೂಪಾಯಿಗೆ ಅದು ಎರಡೂವರೆ ಕೆ ಜಿ ಅದನ್ನ ಕಲ್ಲನ್ನೇ ತೆಗಿಯಲ್ಲ. ಎರಡೂವರೆ ಅಂದರೆ ಎರಡೂವರೆ ಪಟ್ಟು ಏನಪ್ಪ ದಡಿ ಆಗಿಬಿಟ್ಟಿದ್ದಾನೆ ಅಂದರೆ ತನ್ನ ತೂಕಕ್ಕಿಂತ ಎರಡೂವರೆ ಪಟ್ಟು ಜಾಸ್ತಿ ಆಗಿದ್ದಾನೆ. ಸಪೋಸ್ ಐವತ್ತು ಕೆ ಜಿ ಇದ್ದವನು ನೂರ ಹತ್ತು ಕೆ ಜಿ ಇಂಕಿಂತ ಜಾಸ್ತಿ ಆದರೆ ದಡಿಯ ಅಂತ ಕರಿತೀವಿ. ನಲ್ವತ್ತು ಕೆ ಜಿ ಇರೋವನು ನೂರ ಐವತ್ತು ಕೆ ಜಿ ಆದರೆ ದಡಿಯ ದಾಡ್ಶಿ ಅಂತ ಕರೀತಾರಲ್ಲ, ಹಾಗೆ ಎರಡೂವರೆ ಪಟ್ಟು ಯಾವುದು ಜಾಸ್ತಿ ಆಗುತ್ತೆ ಅದಕ್ಕೆ ದಡಿಯ ಅಂತ ಕರೀತಾರೆ. ಹಿಂಗಾಗಿ ಈ ದಮ್ ಎಳೆಯೋದು ಮತ್ತು ದಮ್ ಮಾರೋದು ಈ ಪದವನ್ನು ನೀವು ಕಲ್ತಿದ್ರಿ. ಅಂದರೆ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಹಲವಾರು ಆಡು ಭಾಷೆಯಲ್ಲಿ ಪದಗಳನ್ನು ಬಳಸೋದು ರೂಢಿ. ಕೆಲವೊಂದಿಷ್ಟು ಆರು ಹಡ್ದವ್ರ ಮುಂದೆ ಮೂರು ಹಡ್ದಕ್ಕೆ ಬಂದು ಕಷ್ಟ ಹೇಳ್ಕೊಂಡ್ಲ ಅಂತೇಳಿ, ಮತ್ತು ಹಾರು ಹಕ್ಕಿ ಪುಕ್ಕ ಎಣಿಸ್ತೀನಿ, ಇವೆಲ್ಲ ಒಂದಿಷ್ಟು ಪದಗಳನ್ನು ಭಾಳ ಅಚ್ಚುಕಟ್ಟಾಗಿ ಬಳಸ್ಕೊಂಡ್ರು. ಆ ನುಡಿಗಳಲ್ಲಿ ಗಾದೆ ಮಾತು ಅಲ್ಲದೆ ನುಡಿಗಳನ್ನು ಬಳಸಿ ತಮ್ಮ ಮನಸ್ಸಿನ ಭಾವಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ಹೀಗಾಗಿ ಹಾರು ಹಕ್ಕಿ ಪತ್ ಪುಕ್ಕ ಎಣಿಸ್ತೀನಿ ಅಂದರೆ ಅವನಿಗೆಲ್ಲ ಗೊತ್ತಿರುತ್ತೆ, ದೂರಿಂದ ನಾನೆಲ್ಲ ಅವಲೋಕನ ಮಾಡಿದ್ದೀನಿ, ನೋಡಿದ್ದೀನಿ ಅನ್ನೋದು ಆ ಭಾಷೆಯಲ್ಲಿ ಹೇಳ್ತಾನೆ. ನನಗೇನು ಹೇಳಕ್ಕೆ ಹೋಗಬೇಡ, ನನಗೆಲ್ಲ ಗೊತ್ತು, ಹಾರು ಹಕ್ಕಿ ಪುಕ್ಕ ಎಣ್ಸೋಣ ಮುಂದೆ ನೀ ಎಲ್ಲ ನಾಟಕ ಮಾಡಲಿಕ್ಕೆ ಹೋದರೆ ಆಗಲ್ಲ ಅನ್ನೋದು ಆ ಅದ ಅದೇ ಒಂದು ನುಡಿಯಲ್ಲಿ ಹೇಳುವಂಥದ್ದು. ಹೀಗಾಗಿ ಭಾಳಷ್ಟು ಬರುತ್ತೆ. ದಮ್ ಅಂದರೆ ನೀವೆಲ್ಲ ತಿಳ್ಕೊಂಡಿದ್ರಿ. ಏನಪ್ಪ ದಮ್ ಅಂದರೆ ಎರಡೂವರೆ ಪಟ್ಟು, ಅಂದರೆ ಎರಡು ಎರಡೂವರೆ ಪಟ್ಟಕ್ಕಿಂತ ಜಾಸ್ತಿ ಇರೋದಕ್ಕೆ ದಮ್ ಅಂತ ಕರೀತಾರೆ. ಅಲ್ಲ, ದಮ್ ಅಂದರೆ ಎರಡೂವರೆ ಗಂಟೆ, ಎರಡೂವರೆ ಗಂಟೆ ವಿಶ್ರಾಂತಿ ಕೆಲಸವನ್ನು ಮಾಡಿ ನೀರು ಕುಡಲಿಕ್ಕೆ ಮತ್ತು ಒಂದು ಸ್ಮೋಕ್ ಮಾಡಲಿಕ್ಕೆ ಅಥವಾ ಎಲೆ ಅಡಿಕೆ ಜಿಗಿದು ಅಥವಾ ನೀರು ಕುಡಿಯೋರು ನೀರು ಕುಡಿದು ಒಂದಿಷ್ಟು ಮಾತನಾಡಿ ಮತ್ತೆ ಕೃಷಿ ಕೆಲಸಕ್ಕೆ ತೊಡಗೋದೇ ವಿಶ್ರಾಂತಿ. ಹೀಗೆ ಎರಡು ಎರಡೂವರೆ ಗಂಟೆ ಎರಡೂವರೆ ಗಂಟೆ ವಿಶ್ರಾಂತಿ ಪಡೆದು ಮೂರನೇ ವಿಶ್ರಾಂತಿಗೆ ಊಟ ಮಾಡಿ ಮತ್ತೆ ಕ ಕೃಷಿ ಕೆಲಸವನ್ನು ಮಾಡಿ ಮರಳಿ ಮನೆಗೆ ಬರುವಂಥದ್ದು ಇದಕ್ಕೆ ದಮ್ ಅಂತ ಕರೀತಾರೆ. ಹಿಂಗಾಗಿ ಹಲವಾರು ಪ್ರಾಂತಗಳಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಒಂದೊಂದು ಪದಾರ್ಥಗಳು ಬೇರೆ ಬೇರೆ ಆಗತ್ತೆ. ಹೀಗಾಗಿ ಹಲವಾರು ಪದಗಳ ಮುಖಾಂತರ ದಮ್ ಅಂದರೆ ಏನು ಅನ್ನೋದು ನಾನು ಇವತ್ತು ಹೇಳಕ್ಕೆ ಬಂದೆ ಇಷ್ಟೇ ರೀ. ಹೀಗಾಗಿ ಮತ್ತೊಂದು ವಿಷಯದಂಗೆ ಬರ್ತೀನಿ.